ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿ ವಿಚಾರವಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕುಜದೋಷಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರ, ಅತ್ಯಂತ ಸರಳವಾಗಿದ್ರಲ್ಲಿ ಸರಳವಾಗಿರ್ತಕ್ಕಂಥ ಪರಿಹಾರ. ಇದನ್ನು ಆಗಿಂದಾಗೆ ಮಾಡ್ಕೊಂಬಂದರೆ ನೀವೆಲ್ಲೂ ಕುಜದೋಷಕ್ಕೆ ಎಲ್ಲೂ ಯಾವುದೇ ಆದಂಥ ಕುಂಭವಿವಾಹ ಮತ್ತೊಂದು ಅಡೆತಡೆ ಅಡೆತಡೆ ಬರ್ತಾ ಇದೆ, ಮದುವೆ ನಿಧಾನ ಆಗ್ತಿದೆ, ಕುಂಭವಿವಾಹ ಮಾಡಬೇಕು ಅಂತ ಎಲ್ಲ ಹೇಳ್ತೀವಲ್ವಾ, ಇದಕ್ಕೆ ಜಸ್ಟ್ ಈ ಕೆಲಸ ಮಾಡ್ಕೊಳ್ಳಿ, ನಿಮ್ಮ ವಿವಾಹನೂ ಆಗುತ್ತೆ, ಹಾಗೆ ಕುಜದೋಷನೂ ನಿವಾರಣೆ ಆಗುತ್ತೆ. ವೆರಿ ಸಿಂಪಲ್ ಮೆಥಡ್ ಅಂತ ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲಾನು ಫಲಾನುಗಳು ತಿಳ್ಕೊಳ್ಳೋಣ. ಪಂಚಮಿ ತಿಥಿ ಇದೆ ಇವತ್ತು, ಕೃಷ್ಣಪಕ್ಷ, ಇಂದ್ರಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಬುಧನ ನಕ್ಷತ್ರದಲ್ಲಿ. ಕಾಲಮಾನವನ್ನ ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ. yamaganda kala ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಹತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಒಂದು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಆರು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ ಕಟಕ ರಾಶಿ. ಇವತ್ತಿನ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಅಣ್ಣ ತಮ್ಮಂದರ ವಿಚಾರ, ಆಸ್ತಿಯ ವಿಚಾರ, ಇದರಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಸ್ವಲ್ಪ ಮಟ್ಟಿಗೆ ಅದರ ಒಂದು ವೈಮನಸ್ಸುಗಳು ಜಾಸ್ತಿ ಆಗ್ಬೋದು, ಕಿತ್ತಾಟಗಳು, ಈ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗೋದ್ರಲ್ಲಿ ಮೇಷರಾಶಿಯವರಿಗೆ ಪ್ರಾಬ್ಲಮ್ ಇದೆ. ಸ್ವಲ್ಪ ಶತ್ರು ಬಾಧೆ ಇರ್ತಕ್ಕಂಥ ಸಮಯ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೆರೆ ಹೊರೆ ಅಕ್ಕಪಕ್ಕ ಇರ್ತಕ್ಕಂಥವರ ಜೊತೆಗೆ, ಕೆಲಸಗಾರರ ಜೊತೆಗೆ ಉತ್ತಮ ಬಾಂಧವ್ಯವಿರಲಿ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ನೆಮ್ಮದಿ ಕೆಡಿಸ್ಕೊಳ್ತೀರಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಜಪ ಮಾಡಿ. ತುಳಸಿ ಹಾರವನ್ನು ವಿಷ್ಣು ಸನ್ನಿಧಾನವನ್ನು ಭೇಟಿ ಮಾಡಿಕೊಟ್ಟು ಅಲ್ಲಿ ಅರ್ಚ ಪೂಜಾರ್ಚನೆಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮದುವೆ ವಿಚಾರಗಳು ಅಥವಾ ಬಿಸ್ನೆಸ್ ವಿಚಾರಗಳು ಅಥವಾ ನಿಮ್ಮ ಪ್ರೀತಿ ಪಾತ್ರರ ವಿಚಾರಗಳ ವಿಚಾರವಾಗಿ ಅವ್ರ ಜೊತೆಗೆ ಉತ್ತಮ ಮಾತುಕತೆಗಳು, ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಈ ಒಂದು ವಿಚಾರದಲ್ಲಿ ಏಳಿಗೆ ಸಿಗುತ್ತೆ. ಜೊತೆಗೆ ಈ ದಿನ ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಹಾಗೆ ಡ್ರೈವಿಂಗ್ ಟ್ರಾವೆಲ್ ವಿಚಾರಗಳಲ್ಲಿ ಸ್ವಲ್ಪ ಶುಭ ಲಾಭ ಇರ್ತಕ್ಕಂಥ ಸಮಯನೂ ಕೂಡ ಹೌದು. ವೃಷಭ ರಾಶಿಯವ್ರಿಗೆ ಈ ದಿನ ಶುಭವಿರ್ತಕ್ಕಂಥದ್ದಿದೆ. ಜೊತೆಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಈ ತುಂಬ ಹೆಚ್ಚಿನ ವ್ಯಾಮೋಹಗಳು, ಕಾಮನೆಗಳನ್ನು ಇಟ್ಕೊಳ್ಳೋದು ಬೇಡ. ಇದು ಸ್ವಲ್ಪ ಮಟ್ಟಿಗೆ ಸಣ್ಣಪುಟ್ಟ ಸಮಸ್ಯೆಯನ್ನು ತರುತ್ತೆ. ನೀವು ಕೂಡ ವಿಷ್ಣು ಸಹಸ್ರನಾಮವನ್ನು ಜಪವನ್ನು ಮಾಡಿ, ಶುಭವಾಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಿಥುನ ರಾಶಿಯವರಿಗೆ ನೋಡಿ ಭಾಳ ವಿಶೇಷವಾಗಿ ಮನೆ ಹಾಗೆ ತಮ್ಮ ವಿದ್ಯಾಭ್ಯಾಸ, ಈ ವ್ಯಾಪಾರ ವಹಿವಾಟುಗಳು ಅದರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಸಾಲ ಬಾಧೆ ಕೂಡ ಅಥವಾ ಆರೋಗ್ಯದಲ್ಲಿ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವನ್ನು ತಗೊಳ್ಳುತ್ತೆ. ಯಾರ್ಯಾರು ಈ ಮಿಥುನ ರಾಶಿಯಲ್ಲಿದ್ದೀರೋ ತುಂಬ ಆಲೋಚನೆಗಳನ್ನು ಬಿಡಿ. ಸಾಲ ಹೆಚ್ಚು ಮಾಡಿಕೊಂಡಷ್ಟು ಸ್ವಲ್ಪ ತಾಪತ್ರಯ ಆಗ್ತದೆ, ನೆಮ್ಮದಿ ಕೆಡಿಸ್ಕೊಳ್ತೀರಿ. ಕೆಲಸದಲ್ಲಿ ಮಗ್ನತೆ ಇರಲಿ ಈ ದಿನ, ಇದು ಸ್ವಲ್ಪ ಮಟ್ಟಿಗೆ ಶುಭವನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದರೆ ನೀವು ಕೂಡ ಧನ್ವಂತರಿ ಮಂತ್ರವನ್ನು ಜಪವನ್ನು ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಳಶಾಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ ಮಂತ್ರವನ್ನು ಹೇಳಿ ಆರೋಗ್ಯದಲ್ಲಿ ಬರ್ತಕ್ಕಂಥ ಅಡೆತಡೆಗಳು ದೂರ ಆಗುತ್ತೆ, ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹಣಕಾಸು ವಹಿವಾಟುಗಳು ಸ್ವಲ್ಪ ನಷ್ಟವನ್ನು ತರುತ್ತೆ. ಸ್ನೇಹಿತರಿಗೆ ಏನಾದರೂ ಹಣ ಕೊಟ್ಟರೆ ಹಣ ಕೂಡ ಈ ದಿನ ಸ್ನೇಹಿತರು ಮತ್ತೊಂದು ವ್ಯಾವಹಾರಿಕವಾಗಿ ಯೋಚನೆ ಮಾಡೋದಾದರೆ ಸ್ವಲ್ಪ ನಷ್ಟವಾದ ದಿನ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೇವಲ ನೀವು ಬುದ್ಧಿಶಕ್ತಿಯಿಂದ ಮಾಡಿದ್ರೆ ಮಾತ್ರ ಈ ದಿನ ನಿಮಗೆ ಸ್ವಲ್ಪ ಮಟ್ಟಿಗೆ ಶುಭವನ್ನು ಕೊಡುತ್ತೆ. ಹಾಗೆ ಸ್ನೇಹಿತರೊಟ್ಟಿಗೆ ಮನಸ್ತಾಪಗಳು ಕೂಡ ಕಂಡು ಬರ್ತದೆ. ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹೆಸರು ಕಾಳನ ಫಲಹಾರವನ್ನು ಹಂಚಿ ದಿನ ಶಿವ ಅಥವಾ ವಿಷ್ಣು ದೇವಸ್ಥಾನದಲ್ಲಿ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಿಂಹರಾಶಿಯವರಿಗೆ ಆಸ್ತಿ, ಮನೆ ಅಥವಾ ವಾಹನಾದಿಗಳು ಅಥವಾ ಭೂಮಿಯ ವಿಚಾರಗಳಲ್ಲಿ ಲಾಭವನ್ನು ಕಾಣ್ತಕ್ಕಂಥ ದಿನ. ಖಂಡಿತವಾಗಿ ಒಂದು ನೆಮ್ಮದಿ ಸಿಗ್ತಕ್ಕಂಥದ್ದಿದೆ. ಹಾಗೆ ಲಾಭವನ್ನು ಪಡಿತಕ್ಕಂಥದ್ದು ಸಿಂಹರಾಶಿಯವರಿಗೆ ಲಭ್ಯವಾಗ್ತದೆ. ಸಾಧ್ಯವಾದಷ್ಟು ನೀವು ಕೂಡ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ವಿಷ್ಣು ಅಷ್ಟೋತ್ತರಗಳನ್ನು ಜಪವನ್ನು ಮಾಡಿ. ಬ್ಯೂಟಿಫುಲ್ ಡೇ. ಹಾಗೆ ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರತಕ್ಕಂಥ ದಿನ. ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನಷ್ಟಾಧಿಪತಿ ವಾದ ವಿವಾದಕ್ಕೆ ಇಳಿಯೋದು ಬೇಡ. ಯಾವುದೇ ವಿಚಾರಗಳನ್ನು ಎಲಸ್ಟೈಸ್ ಮಾಡಬೇಡಿ. ಹಠ ಸ್ವಭಾವವನ್ನು ಕಡಿಮೆ ಮಾಡಿ. ಕೇವಲ ಪ್ರಯತ್ನದಿಂದ ಮಾತ್ರ ಸಕ್ಸಸ್ ರೇಟ್ ಸಿಗುತ್ತೆ. ವಿತೌಟ್ ಪ್ರಯತ್ನ ನಿಮಗೆ ಈ ದಿನ ಏನೂ ಸಿಗೋದಿಲ್ಲ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥ ದಿನ. ನೆರೆ ಹೊರೆಯವರ ಬಾಂಧವ್ಯವನ್ನು ಸರಿಯಾಗಿ ಇಟ್ಕೊಳ್ಳಿ. ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ, ಅಂದರೆ ಅವ್ರ ಜೊತೆಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಕೇವಲ ನೀವು ಇವತ್ತು ಜಸ್ಟ್ ನಾಲೆಡ್ಜಿಂದ ಒಳ್ಳೆಯ ಕೆಲಸಗಳನ್ನು ಕೆಲಸದಾರರಾಗ್ತೀರಿ ಕೂಡ. ಸಣ್ಣ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು ಕೂಡ ಇದೆ. ಕನ್ಯಾ ರಾಶಿಯವರಿಗೆ ಇದರ ಸಾಧಾರಣವಾಗಿರ್ತಕ್ಕಂಥ ಫಲ. ತುಲಾರಾಶಿ ಒಂಬತ್ತು ಹನ್ನೆರಡರ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಹಣಕಾಸು ವಹಿವಾಟುಗಳು ಕೂಡ ಸ್ವಲ್ಪ ಮಟ್ಟಿಗೆ ಚೂರು ಫ್ಲಕ್ಚುಯೇಟ್ ಆಗ್ತದೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ವೃದ್ಧಿ ಸಿಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವತೆ ಇರತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ತುಲಾರಾಶಿಯವರಿಗೆ ಶುಭದ ದಿನ. ವ್ಯಾಪಾರದ ಚೆನ್ನಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮನಸ್ಸಿಟ್ಟು ಓದಿ ಖಂಡಿತವಾಗಿ ಶುಭವಾಗ್ತದೆ. vrisschika rashi ಎಂಟು ಮತ್ತು ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲೇ ಇದ್ದಾನೆ. ಖಂಡಿತವಾಗಿ ಬುದ್ಧಿಶಕ್ತಿಯಿಂದ ಕೆಲಸವನ್ನು ಗೆಲ್ತೀರಿ. ತುಂಬಾನೇ ಹೈಪರ್ ಆಕ್ಟಿವ್ ಆಗ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ. ಸ್ವಲ್ಪ ಅದು ಎದುರಾಳಿಗಳಿಗೆ ಒಂಚೂರು ಇರಿಟೇಷನ್ಸ್ ಆಗ್ತಕ್ಕಂಥದ್ದು vrisschika ರಾಶಿಯವರಿಗೆ ತೋರಿಸ್ತದೆ. ಬಟ್ ಶುಭದ ದಿನ, ಲವಲವಿಕೆಯಿಂದ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾರಿಗೆ ಆಗಿದ್ದರೆ ಒಂದು ಗುಡ್ ಡೇ ಕೂಡ. ಧನುರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ವ್ಯಾವಹಾರಿಕವಾಗಿ ನಷ್ಟ, ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸದಲ್ಲಿ ಸ್ವಲ್ಪ ಒತ್ತಡ, ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶನೂ ಕೂಡ ನಿರ್ಮಾಣವನ್ನು ಕಾಣುತ್ತೆ. ಅದರ ವಿಚಾರವಾಗಿ ಸ್ವಲ್ಪ ನೋಡ್ಕೊಳ್ಳಿ. ನೀವು ಕೂಡ ಈ ಸಾಧ್ಯವಾದರೆ ಈ ನಿತ್ಯ ಸುಮಂಗಲಿಯವರಿಗೆ ಮಂಗಳ ದ್ರವ್ಯವನ್ನು ಕೊಡಿ, ಶುಭವಾಗ್ತದೆ. makara rashi, makara rashi ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ. ಹಾಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ಬರುತ್ತೆ. ವ್ಯಾವಹಾರಿಕವಾಗಿ ಶುಭವನ್ನು ತರ್ತಕ್ಕಂಥ ದಿನ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಖಂಡಿತವಾಗಿ ಆರೋಗ್ಯದ ವಿಚಾರವಾಗಿ ಶುಭವಾಗ್ತಕ್ಕಂಥ ದಿನ. ಒಟ್ಟಾರೆಯಾಗಿ ಒಳ್ಳೆಯ ದಿನ, ಒಳ್ಳೆಯದಾಗಲಿ. kumbha rashi ಐದು ಎಂಟರ ಅಧಿಪತಿ ಕುಂಭರಾಶಿಯವರಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಬರುತ್ತೆ.
ಹೆಸರು ಕೀರ್ತಿ ಪ್ರತಿಷ್ಠೆ ಇದು ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಅಫ್ಕೋರ್ಸ್ ಇದರ ಕುಂಭರಾಶಿಯವ್ರಿಗೂ ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಒಳ್ಳೆಯದಾಗಲಿ. ಹಾಗೆ meena rashi, ಮೀನರಾಶಿಯವ್ರಿಗೆ ನೋಡಿ ಒಂದು ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ನಿಮ್ಮ ಮಾತುಗಳನ್ನು ಮನೆಯವರು ಮತ್ತು ನಿಮ್ಮ ಸಂಗಾತಿಗಳು ಕೂಡ ಕೇಳ್ತಕ್ಕಂಥದ್ದು. ಒಂದು ಸಫಿಸ್ಟಿಕೇಟೆಡ್ ಡೇ ಕೂಡ ಮೀನರಾಶಿಯವ್ರಿಗೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ, ವ್ಯಾಪಾರದಲ್ಲಿ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನಗಳಿರ್ತದೆ. ಒಟ್ಟಾರೆಯಾಗಿ ಸಮಸ್ಯೆ ರಹಿತವಾಗಿರ್ತಕ್ಕಂಥ ದಿನ ಮೀನರಾಶಿ. ಶುಭವಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ನಾನು ಈಗಾಗಲೇ ಪ್ರತಿ ಒಂದು ಎಲ್ಲ ಎಪಿಸೋಡಲ್ಲೂ ಹೇಳಿದ್ದೇನೆ, ಮಂಗಳ ದೋಷಕ್ಕೆ ಪರಿಹಾರವೇನು? ಎಲ್ಲೋ ಹೋಗ್ತೀರಿ, ಜಾತಕ ತೋರಿಸ್ತೀರಿ, ಮಂಗಳವಿದ್ದಾನೆ, ನಾಲ್ಕು ಏಳು ಎಂಟು ಹನ್ನೆರಡರಲ್ಲಿ ಮಂಗಳ ಇದ್ದಾನೆ, ಮಂಗಳ ದೋಷ, ಮದುವೆ ಆಗ್ತಿಲ್ಲ, ಮಂಗಳ ಅಥವಾ ಕುಂಭ ವಿವಾಹ ಮಾಡಿ, ಅದು ಇದು ಹೇಳ್ತಿದ್ರ. ಕೇವಲ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಪೊಲೀಸ್ ನಿಧಿ ಸಿಗುತ್ತೆ. ಪೊಲೀಸ್ ನಿಧಿ ನಿಮಗೆ ಎಲ್ಲ ಯಾವುದಾದ್ರೂ ಫಂಡ್ ಹಾಕ್ಬೇಕಾದ್ರೆ, ಪೊಲೀಸವ್ರಿಗೆ ಫಂಡ್ ಹಾಕ್ಬೇಕಾದ್ರೆ ಆಗಿರ್ಬೋದು, ಎಕ್ಸ್ಪೆಷಲಿ ಪೊಲೀಸ್ ನಿಧಿ ಅಂತ ಒಂದು ಫಂಡಿಂಗ್ ಇರುತ್ತೆ. ನಾಲೆಡ್ಜ್ ಇರ್ತಕ್ಕಂಥ ಪರ್ಸನ್ಗಳು ಆ ಒಂದು ಫಂಡ್ಗೆ, ಅಂದರೆ ಪೊಲೀಸ್ ನಿಧಿಗೆ ಆಗಿಂದಾಗೆ ಹಣವನ್ನು ಹಾಕಿ, ಅಥವಾ ನಿಮಗೆ ಪೊಲೀಸ್ನವ್ರಿಗೆ ಸಹಾಯ ಮಾಡಬೇಕು ಅಂತ ಮನಸ್ಸಲ್ಲಿದ್ದರೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಅವ್ರಿಗೆ. ಯಾವುದಾದ್ರೂ ವಿಚಾರದಲ್ಲಿ ಮಂಗಳ ದೋಷ ಖಂಡಿತ ಇರೋದಿಲ್ಲ ನೀವು. It's a very simple remedies. ಈ ಕೆಲಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.